ಏನ್ ಕೇಳ್ತೇಮ್ಮ, ಗೊತ್ತಿದ್ದೇ ಅದಲ್ಲ ರೈತರ ಬಾಳೆವು. ನಾವು ಬೆಳೆಯೋದು ಅವ್ರಿಗೆ ತಂದು ಒಗದಾಕೋದು ಇಷ್ಟೇ.
ಯಾಕ ಫೋನ್ ಮಾಡಿಲ್ಲ ಹುಡುಗರು?
ಏನ್ ಮಾಡ್ತಾವ ಏನಿಲ್ಲ ಹುಡ್ರವು.
ಓದಕ್ಕೆ ಹೋದ ಹುಡ್ರು ಏನು ಮಾಡ್ತಾವ ಏನೋ ಗೊತ್ತಾಗಿಲ್ಲಪ್ಪ.
ಮೊದಲೇ ನಡಿಲಿ ಮಾರಾಯ, ನನ್ನ ಹುಡುಗಿ ಮಕ ನೋಡಿದೆ 6 ತಿಂಗಳಾಯ್ತು.
ನಾಳೆ ಎಕ್ಸಾಮ್ ಇಟ್ಕೊಂಡು ನಿನ್ ಹುಡುಗಿ ಚಿಂತೆ.
ನಾನು ಹೇಳಿದ ಬ್ರ್ಯಾಂಡ್ ತಂದಿಯಲ್ಲ? ಜೀವನದಾಗ ಏನು ಬೇಕಾ ಮಿಸ್ ಮಾಡ್ತ ಮಗ, ನೀ ಹೇಳಿದ ಬ್ರ್ಯಾಂಡ್ ಯಾವತ್ತೂ ಮಿಸ್ ಮಾಡಲ್ಲ.
ಸೂಪರ್ ಮಗ ನೀನು, ಸೂಪರ್. ಆಕಾಶ, ಎಣ್ಣೆಗಿರೋ ಮಜಾ ಎಲ್ಲೂ ಇಲ್ಲ.
ಏನಪ್ಪ ಆಕಾಶ, ಪೇಪರ್ ಫುಲ್ ಗಿಚ್ಚ ಇವತ್ತ?
ಅವನೇನು ಬಿಡ್ಲಪ್ಪ, ಮುಕ್ಕಳಾರೆ ಓದಿರ್ತಾನ.
ಏನಪ್ಪ, ಓದಷ್ಟು ಓದಿದೀನಿ, ಇವೆಲ್ಲ ದೇವ್ರಿಗೆ ಬಿಟ್ಟದ್ದು.
ರೈತ ದೇಶದ ಬೆನ್ನೆಲುಬು, ರೈತ ದೇಶದ ಬೆನ್ನೆಲುಬು. ಆದ್ರ ರೈತ ಬೆಳೆ ಬೆಳಿಗ್ಗೆ ಬೆಂಬಲ ಬೆಲೆ ಮಾತ್ರ ಬೇಡ. ಥು, ಇದು ನಮ್ಮದೊಂದು ಜನ್ಮನ.
ದುಡಿದಿನ್ನುವ ರೈತರಿಗೆ ಏನೆಲ್ಲ ರೊಕ್ಕ, ದುಡಿಯಾದ ಬಂಟನಿಗೆ ಏನೆಲ್ಲ ಬಿಂಕ. ಅಲ್ಲಲ್ಲ, ನಮ್ಮ ಸಾಕರ್ ಬಂದನಲ್ಲ ಮರ.
ಈ ರೈತರ ಕೆಲ್ಸಕ್ಕೆ ಬೆಲೆನೇ ಇಲ್ವಾ?
ಇದನ್ನೆಲ್ಲ ಕೇಳೋರು ಯಾರು? ನಾವೇನು ಓದಿದ್ದೀವ ಬರ್ದಿದ್ದೀವ?
ಹೆಬ್ಬಟ್ಟು ಹೆಬ್ಬಟ್ಟು ತಾನೇ? ಅದೇ ನಮ್ಮ ದೊಡ್ಡ ತಪ್ಪು. ನೋಡ್ಸೇಕಣ, ಒಂದು ಮಾತು ಹೇಳ್ತೀನಿ ಕೇಳು. ಸರ್ಕಾರ ಎಲ್ಲ ಕೆಲ್ಸಕ್ಕೂ ಒಬ್ಬರು ನೌಕರದಾರನಂತ ತಗೊಳೋ ತರ ನೇಗ್ಲು ಉಳೋದಕ್ಕೆ ರೈತನೆಂಬ ನೌಕರಿ ತಗೊಳೋ ಪರಿಸ್ಥಿತಿ ಬಂದೇ ಬರುತ್ತಾ, ತಿಳ್ಕೊ.
ಏ ಶೇಖ, ಏ ಶೇಖಪ್ಪ, ಸಾಯಂಕಾಲ ಸಿಗ ಅಂತ ಹೇಳಿದ್ನ, ಬಾರಿ ಬಿಡಪ್ಪ, ದೊಡ್ಡ ಡಿಮ್ಯಾಂಡ್ ಐತಿ ನಿನಗೆ. ಏನಿಲ್ಲ ಶೇಖಪ್ಪ, 24 ಗಂಟೆ ಹೊಲ ಮನೆ ಅಂತ ಅಲ್ದಾಡಿದ್ರೆ ಸ್ವಲ್ಪ ಮಕ್ಳ ಬಗ್ಗೆ ಕಾಳಜಿ ಕೊಡು ನೀನು. ನನ್ನ ಕಣ್ಣಾರೆ ನೋಡಕೊಂತೀನಿ ನಿಂದು ಕಾಳಪ್ಪಂದು ಹೆಂಗೈತೆ ಅಂತೇಳಿ. ಸಾವ್ಕಾರ್ರೆ, ಏನು ಹೇಳಕೈತಿ ನನಗೆ ಸ್ವಲ್ಪನ ಅರ್ಥ ಆಗ್ತಾ ಇಲ್ಲ.